Darshan ಜೈಲು ಪಾಲಾದ್ರೂ ಟೆನ್ಶನ್ ಮಾತ್ರ ತಪ್ತಾ ಇಲ್ಲ. ಪರಪ್ಪನ ಅಗ್ರಹಾರ ಬೆಸ್ಟೋ ಬಳ್ಳಾರಿ ಬೆಸ್ಟೋ ಅನ್ನೋ ಪ್ರಶ್ನೆ ಕಾಡ್ತಾ ಇದೆಯಂತೆ. ಹಾಗಾದ್ರೆ ದರ್ಶನ್ ಬಳ್ಳಾರಿಗೆ ಶಿಫ್ಟ್ ಆಗೋದು ಫಿಕ್ಸಾ? ಎಲ್ಲಿದೆ ನೋಡಿ ಇನ್ಸೈಡ್ ಮಾಹಿತಿ.
ಪರಪ್ಪನ ಅಗ್ರಹಾರವೇ ಕಾಯಮ್ಮೋ, ಬಳ್ಳಾರಿಗೆ ಶಿಫ್ಟೋ? ಜೈಲಿನಲ್ಲಿರೋ ಡೆಡ್ಲಿ ಡೆವಿಲ್ಗೆ ಶುರುವಾಗಿದೆ ಜಿಜ್ಞಾಸೆ. ಮತ್ತೆ ಬಳ್ಳಾರಿ ಕಡೆ ಮುಖ ಮಾಡ್ತಾರ ಕೊಲೆಗಾರ ದಾಸ? ದರ್ಶನ್ ಬಳ್ಳಾರಿ ಭವಿಷ್ಯ ಎಂದು ನಿರ್ಧಾರವಾಗುವ ಸಾಧ್ಯತೆ ಇದೆ. ದರ್ಶನ್ ಸೇರಿದಂತೆ ಐವರು ಆರೋಪಿಗಳ ಸ್ಥಳಾಂತರ ಕೋರಿ ಪರಪ್ಪನ ಅಗ್ರಹಾರ ಜೈಲು ಅಧಿಕಾರಿಗಳು ಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಬೇರೆ ಜೈಲುಗಳಿಗೆ ಸ್ಥಳಾಂತರ ಕೋರಿ ಅರ್ಜಿ ಸಲ್ಲಿಸಿದ್ದು, ಇಂದು ಅರ್ಜಿ ವಿಚಾರಣೆ ಐವತ್ತೇಳು ಸೆಷನ್ಸ್ ಕೋರ್ಟ್ನಲ್ಲಿ ವಿಚಾರಣೆ ನಡೆಯಲಿದೆ. ದರ್ಶನ್ ಅಷ್ಟೇ ಅಲ್ಲದೆ ಆರೋಪಿಗಳು ಜಾಮೀನು ಪಡೆಯುವಾಗ ಯಾವ ಯಾವ ಜೈಲಿನಲ್ಲಿ ಇದ್ರೋ ಅದೇ ಜೈಲಿಗೆ ಶಿಫ್ಟ್ ಮಾಡಲು ಮನವಿ ಮಾಡಲಾಗಿದೆ. ಶೀಘ್ರದಲ್ಲೇ ಟ್ರಯಲ್ ಶುರುವಾಗಿದೆ. ಒಟ್ನಲ್ಲಿ ಮಳೆ ನಿಂತರೂ ಮಳೆ ಹನಿ ನಿಂತಿಲ್ಲ ಅನ್ನೋ ಹಾಗೆ ನಟ ದರ್ಶನ್ ಕೇಸ್ ಮಾತ್ರ ಕಳೆದೊಂದು ವರ್ಷಗಳಿಂದ ಒಂದಲ್ಲ ಒಂದು ವಿಚಾರಗಳಿಂದ ಸುದ್ದಿಯಾಗ್ತಾ ಇರೋದು ಮಾತ್ರ ಸುಳ್ಳಲ್ಲ. Ajay Kumar, crime bureau, Guarantee News, Bengaluru.